ವೇಮಗಲ್ ಪಟ್ಟಣ ಪಂಜಾಯಿತಿ ಚುನಾವಣೆ ಹಿನ್ನೆಲೆಯಲ್ಲಿ ಆಮ್ ಆದ್ಮಿ ಪಾರ್ಟಿಯಿಂದ ಜನಜಾಗೃತಿ ಜಾಥಾ ಮೂಲಕ ಪಕ್ಷ ಸಂಘಟನೆ. ಲೋಹಿತ್ ಕುಮಾರ್ ಹನುಮಾಪುರ. ಭ್ರಷ್ಟಾಚಾರ ಮುಕ್ತ ರಾಜಕಾರಣ ಮಾಡಲು ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ರಾಜಕೀಯ ಪ್ರವೇಶ ಮಾಡುವುದಲ್ಲದೆ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಬೇಕು. ಆಮ್ ಆದ್ಮಿ ಪಾರ್ಟಿ ಜನಸಾಮಾನ್ಯರಿಗೂ ಮುಕ್ತ ಅವಕಾಶ ಕಲ್ಪಿಸುವ ಸಂಕಲ್ಪ ಹೊಂದಿರುವುದರಿಂದ ಆಮ್ ಆದ್ಮಿ ಪಾರ್ಟಿಯನ್ನು ಬೆಂಬಲಿಸುವಂತೆ ಆಮ್ ಆದ್ಮಿ ಪಾರ್ಟಿಯ ಯುವ ಘಟಕದ ರಾಜ್ಯ ಅಧ್ಯಕ್ಷ ಲೋಹಿತ್ ಕುಮಾರ್ ಹನುಮಾಪುರ ಕರೆ ನೀಡಿದರು. ಪಟ್ಟಣದಲ್ಲಿ ಪಕ್ಷದ ಕಚೇರಿ ಉದ್ಘಾಟನೆ ನಡೆದ ನಂತರ ಮಾಧ್ಯಮದವರೊಂದಿಗೆ ಅವರು ಮಾತನಾಡಿ, ವೇಮಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆಯ 17 ವಾರ್ಡ್ಗಳಲ್ಲಿ ಆಮ್ ಆದ್ಮಿ ಪಾರ್ಟಿಯಿಂದ ಸ್ಪರ್ಧೆ ಮಾಡಲು ಅನೇಕರು ಮುಂದೆ ಬಂದಿದ್ದು, ಆಸಕ್ತಿ ಹಾಗೂ ಅರ್ಹತೆ ಇರುವ ಜನಸಾಮಾನ್ಯರು ಸ್ಪರ್ಧೆ ಮಾಡಲು ನಮ್ಮ ಪಕ್ಷ ಅನುವು ಮಾಡಿಕೊಡುತ್ತದೆ ಎಂದು ತಿಳಿಸಿದರು. ರಾಜ್ಯದಲ್ಲಿ ನಡೆಯುವ ಮುಂದಿನ ಎಲ್ಲಾ ಚುನಾವಣೆಗಳಲ್ಲಿ ಪಕ್ಷದ ರಾಜ್ಯಾಧ್ಯಕ್ಷರಾದ ಮುಖ್ಯಮಂತ್ರಿ ಚಂದ್ರು ಹಾಗೂ ಕಾರ್ಯಾಧ್ಯಕ್ಷ ಸೀತಾರಾಮ್ ಗುಂಡಪ್ಪರವರುಗಳ ನೇತೃತ್ವದಲ್ಲಿ ಪಕ್ಷದ ಅಭ್ಯರ್ಥಿಗಳು ಚುನಾವಣೆ ಎದುರಿಸಲಿದ್ದು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷ ಸೇರುವ ಮೂಲಕ ಬೆಂಬಲಿಸಬೇಕೆಂದು ಕೋರಿದರು. ವೇಮಗಲ್ ಪಟ್ಟಣದಲ್ಲಿ ನಡೆಸಬೇಕಾಗಿದ್ದ ಬೈಕ್ ರ್ಯಾಲಿಯನ್ನು ಮಳೆ ಕಾರಣ ರದ್ದುಪಡಿಸಿ ಕೇವಲ ಜಾಥಾ ಮೂಲಕ ಪಕ್ಷದ ಪ್ರಚಾರ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ವಾರ್ಡ್ ಸಭೆಗಳನ್ನು ನಡೆಸಿ ಅಭ್ಯರ್ಥಿಗಳ ಆಯ್ಕೆ ಮಾಡಲಾಗುವುದೆಂದು ಹೇಳಿದರು. ಈ ಸಂದರ್ಭದಲ್ಲಿ ಪಕ್ಷದ ಯುವ ಪದಾಧಿಕಾರಿಗಳಾದ ಉಮೇಶ್ ಗೌಡ, ಜನಾರ್ದನ್ ರಾವ್, ಸೋಮೇಶ್ವರ್ ಮುಂತಾದವರು ಉಪಸ್ಥಿತರಿದ್ದರು.
ಮತದಾನ ಮಾಡೋದು ಬೇಡ, ಚುನಾವಣೆಗೂ ಕೂಡ ಸ್ಪರ್ಧಿಸಿ ಅಂತ ಹೇಳಿ ನಮ್ಮ ಕೂಗು. ಹಾಗಾಗಿ ಕೋಲಾರದಲ್ಲಿ ಇವತ್ತು ನಾವು ಅಪರ ಪ್ರಚಾರ ಮಾಡಿದ್ವಿ. ನಮ್ಮ ಮುಖ್ಯಮಂತ್ರಿ ಚಂದ್ರು ಇರ್ಬೋದು, ಸೀತಾರಾಮ್ ಇರ್ಬೋದು, ಮತ್ತು ಸ್ಥಳೀಯ ನಾಯಕರು ಇರ್ಬೋದು, ಎಲ್ಲರೂ ಕೂಡ ಇವತ್ತು ನಮ್ಮ ಜೊತೆ ಭೇಟಿ ಜೊತೆ ಸೇರಿಕೊಂಡು ಇವತ್ತು ಕೆಲಸವನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೋಲಾರದಲ್ಲೂ ಕೂಡ ಎಲ್ಲ ಚುನಾವಣೆಯಲ್ಲೂ, ಅಂದರೆ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಎಲ್ಲರೂ ಕೂಡ ಸ್ಪರ್ಧೆ ಮಾಡೋಕ್ಕೋಸ್ಕರ ಈ ಒಂದು ಸಂಘಟನೆ ಮಾಡ್ತಾ ಇದ್ದೀವಿ. ದಯಮಾಡಿ ಕೋಲಾರ ಜನತೆ ನಾವು ಕೇಳೋದೇನು ಅಂದರೆ, ಯಾರ್ಯಾರಿದ್ದೀರೋ ತಾವು ಬರೇ ಮತದಾನ ಮಾಡೋದಂತಲ್ಲ, ತಾವು ಕೂಡ ಚುನಾಯಿತ ಪ್ರತಿನಿಧಿಗಳಾಗ್ಬೋದು, ತಾವು ಕೂಡ ಕಾರ್ಪೊರೇಟರ್ಗಳಾಗ್ಬೋದು, ತಾವು ಕೂಡ ಜಿಲ್ಲಾ ಪಂಚಾಯತಿ ಮೆಂಬರ್ಗಳಾಗ್ಬೋದು. ಇದು ನಿಮ್ಮ ಪಕ್ಷ. ದಯಮಾಡಿ ಎಲ್ಲರೂ ಬನ್ನಿ. ಯಾರ್ಯಾರಿಗೆ ಅರ್ಹತೆ ಇರುತ್ತೋ, ಒಳ್ಳೆಯ ರೀತಿಯಲ್ಲಿ ಯಾರು ಒಂದು ರಾಜ್ಯವನ್ನು ನಡೆಸ್ತಾರೋ ಅಂಥವ್ರಿಗೆ ಆಮ್ ಆದ್ಮಿಯಲ್ಲಿ ನಮ್ಗೆ ಅವಕಾಶವನ್ನು ಕೊಡ್ತಾ ಇದ್ದೀವಿ. ಈಗಾಗಲೇ ವೇಮಗಲ್ ಚುನಾವಣೆಯಲ್ಲಿ ಹಲವಾರು ಜನರು ನಾವು ಸ್ಪರ್ಧಿಸ್ತೀವಿ ಅಂತ ಹೇಳಿ ಮುಂದೆ ಬಂದಿದ್ದಾರೆ. ಇನ್ನೂ ಹಲವಾರು ಜನ ಬನ್ನಿ ಅಂತ ಕೇಳೋದು ನಾನು ತಿಳಿಸ್ಕೊಡ್ತೀನಿ. Thank you, ಎಲ್ರಿಗೂ ನಮಸ್ಕಾರ. ಕೋಲಾರ ಜನತೆ ಆಶೀರ್ವಾದ ಆಮ್ ಆದ್ಮಿ ಪಾರ್ಟಿ ಸದಾ ಇರಲಿ.
ಹಾಂ, ಶುರು ಮಾಡಿ.
ಶ್ರೀ ಸಾಮಾನ್ಯರು ಯಾರಿರ್ತಾರೋ ಅವರು ಕೂಡ ಬರ್ಬೋದು. ಬರೇ ನಾವು ರಾಜಕಾರಣಿ ಮಕ್ಕಳುಗಳು, ರಾಜಕಾರಣ ಅನುಭವ ಅನ್ನೋಂಥದ್ದು ಯಾವುದೂ ಇಲ್ಲ. ಯಾರು ಸಾಮಾನ್ಯ ಜನ ಇರ್ತಾರೋ, ಸ್ತ್ರೀ ಸಾಮಾನ್ಯರು ಇರ್ತಾರೋ, ವಿದ್ಯಾರ್ಥಿಗಳು ಇರ್ತಾರೋ, ಅವರು ಕೂಡ ಬಂದು ಸ್ಪರ್ಧಿಸ್ಬೋದು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.